ಬಾಯಿಗೆ ಹಾಕುದ ಜೀವದ ಅದಕ್ಕೆ ತೆಗಿಲ್ಲ.
ಎಷ್ಟು ಓಡಾಟ
ಜೀವದ ನಾಯಿಗೆ ಫಸ್ಟ್ ಓಡಿಸ್ಬೇಕು ನಂಗೆ ಫೋನ್ ಮಾಡೋಕ್ಕಿಂತ ಮುಂಚೆ. ಏನತ್ ನಾ ಬರುತ್ತಾನ 10-15 ನಿಮಿಷ ಆಗ್ಬಿಡ್ತದ್ಯಾ.
ಎಂತ ಹಾವು ನೋಡ್ರಿ ಮಾರ್ರೆ.
ದೊಡ್ಡದಾಗಿತ್ತು.
ಸುಟ್ಟದ ತುಕ್ಕ ಅಷ್ಟು ಕಾರ್ಯ ಮಾಡ್ಬೇಕಲ್ಲ ಅದು.
ಇಲ್ಲಪ್ಪ.
ನಾರ್ಮಲಾಗಿ ಸುಟ್ರೆ ಆತದಲ್ಲ.
ಹೌದೌದು. ಇಲ್ಲ ಅನ್ಕೊಂಡು ಇಲ್ಲಿ ನೋಡಿ, ಇದು ಮೊಟ್ಟೆ ಅದು ಇಲ್ಲಿ.
ಬಾಯಿ ಹಿಡಿದ್ರೆ ಅಡ್ಡಿಲ್ಲ ಸ್ವಾಮಿ,
ಇದು ಒಳ್ಳೆ.
ಬಾಯಿ ಹಿಡಿದ್ರೆ ಅಡ್ಡಿಲ್ಲ ಅಲ್ರಿ?
ಏ ಕಚ್ಕೊಂಡು ಮಾರ.
ಹಿಂಗೆ ಹಿಡ್ಕೊಂಡು ಗಟ್ಟಿ ನಿಗುಗೆ ಸುಟ್ಟಾಗೋಗ.
ಬೇಡ ಬೇಡ, ಎಂತಕ್ಕೆ ಹಿಡುದು? ಹಾ, ಒಂದು ಅಲ್ಲ, ಅದು ಸಾಯುದು ಅದು ಹಾಗೆ ಇರಲಿ.
ಅಲ್ಲಿ ತಂಪು ಗಿಡ ಹೇಳಿ ಸ್ವಲ್ಪ ಪಾಪ.
ಒಂದು 10 ನಿಮಿಷ ಸತ್ತೋಗ್ತದೆ, ಸತ್ತೋದ್ಮೇಲೆ ಸುಟ್ಟು ಹಾಕಿದ್ರೆ ಆಯ್ತು. ಅದು ಬದುಕ್ಸೋಕಂತೂ ಸಾಧ್ಯ ಇಲ್ಲ.
ಆಗುದಿಲ್ಲ ಅಲ್ಲ?
ಹಾ, ಬದುಕ್ಸೋಕ್ಕಾಗೋದಿಲ್ಲ ಅದು. ಇದು ಇಲ್ಲ ಅಂತ.
ಅದೇ ಹೇಳ್ದೆ
ಇದು ಒಳ್ಳೆಯದು, ಇದು ನೀರೊಳ್ಳೆ. ಹಾ, ನಾಯಿ ನಾಯಿ ಎಲ್ಲೋಯ್ತು?
ಇದಲ್ವಾ? ಇದಿಲ್ಲ ತಲ ಅಲ್ಲ ಮತ್ತೊಂದ
ಹಾ
ಮತ್ತೊಂದೆಲ್ಲ ಹೋಯ್ತದ,
ನೋಡಿ
ಹಾ.
ಮತ್ತೊಂದೆಲ್ಲ ಅದೇ.
ಹೀರೋಸ್ ಗಣ್ಣಾಯಿ.
ಅವ ಚಿಂಟು.
ಅಲ್ಲ, ರಾಶಿ ಸುರುಳಿ ಮಾಡ್ರದು ಇದಾಗ ಕತ್ತುದಿಲ್ಲ.
ಅಲ್ಲ ಹಿಂಗಿಟ್ರೆ
ನಾ ಹಂಗೆ ಇರಲಿ, ಬೇಗಿಲ್ ಉದ್ದನೇ ಇರಲಿ. ಹಾ, ಬಗೀಲ್. ಹಾ, ಬಗೀಲ್ ಚಿಚ್ಚಿಗೆ ಬನ್ನಿ. ಆ ಬಾಲ ಬೆಗಿಲ ಆಚೆಗೋಲಿ. ಅಲ್ಲ ಅಲ್ಲ, ಇದು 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 ಆಚೆಗೋಲಿ.
ಏನಿಲ್ಲ,
ಇದು ಇದು ಆಚೆಗೋಲಿ. ಹಾ ಹಾ ಹಾ, ಹಿಂಗೆ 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 ಇರಲಿ, ಅದು ಕತ್ತದೆ ಬೆಂಕಿ.
ಹಿಂಗಿರ್ಲಿ ಅಲ್ಲ. ಇದು ಅದ್ರಲ್ಲಿ ಹಾಕ್ಲಾ?
ಹಾ, ಅದು ಅದ್ರಲ್ಲಿ ಹಾಕ್ಬಿಡು, ಎಲ್ಲ ಹಾವೇ ಅದು. ಅದು ನೋಡಿ, ಮೊಟ್ಟೆ ನೋಡಿ ಅಲ್ಲಿ. ಅದು ಒಳ್ಳೆ ಒಳ್ಳೆ ಮರಿ ಅದು. ಅಲ್ಲಿಗೆ ನಿಮ್ಮ ನಾಯಿ ಎಲ್ಲೋಯ್ತದು?
ಹಾ, ನಾಯಿ ಎಲ್ಲ ಓಡೋಯ್ತು.
ನಾಯಿ ಎಲ್ಲೋಯ್ತು? ನನ್ನ ಲೆಕ್ಕ ಅದು ಕಚ್ಚಿರೋಕ್ ಸಾಕು.
ಹಾ, ಈವ್ನಿಂಗ್ ಯಾರು ಫೋನ್ ಮಾಡ್ಲಿಲ್ಲ.
ಹಾ.
ಸಿಕ್ಕಾಪಟ್ಟೆ ಇದೆ ಅದು.
ಹತ್ತತ್ತು ನಾಯಿ ಕೇಳುದಿಲ್ಲ ಮಾರಾಯ.
10 ನಾಯಿ 15 ನಾಯಿ ಇದ್ರೆ ಹೆದರುದಿಲ್ಲ ಅದು.
ಇಲ್ಲ ಇಲ್ಲ, ಯಾರು ಮನುಷ್ಯರು ಮಾತ್ರ ಇನ್ನೂ.